ಎಂತ ಗೊತ್ತುಂಟ ಫ್ರೆಂಡ್ಸ್, ನಾವೀಗ ಗದ್ದೆಗೆ ಬಂದಿದ್ದೇವೆ. ಇದು ಮಳೆ ಎಲ್ಲ ಬಂದ ಕಾರಣ ಹಾಗೆ ಗದ್ದೆ ಎಲ್ಲ ಹೂಡ್ತಾ ಇದ್ದಾರೆ. ಹಾಗಾದ ಕಾರಣ ನಮ್ಮ ಗದ್ದೆಯಲ್ಲಿ ಫುಲ್ ತರಕಾರಿ ಎಲ್ಲ ಬೆಳೆಸಿತ್ತಲ್ಲ, ಅದಕ್ಕೆ ಫುಲ್ ಕ್ಲೀನ್ ಮಾಡುವಂತ, tractor ಬರಲಿಕ್ಕೆ ದಾರಿ ಮಾಡಿಕೊಡುವ ಅಂತೇಳಿ. ನೋಡಿ ನಮ್ಮ ಗದ್ದೆ ಹೇಗಿದೆ ನೋಡಿ, ಈಗ ಹೀಗುಂಟು ಗದ್ದೆ. ಮತ್ತು ಅಲ್ಲ ನೋಡಿ tractor, ದೂರ tractor, ಅದರ ಜೊತೆ ಕೊಕ್ಕರೆ ಎಲ್ಲ ಹುಳ ಎಲ್ಲ ತಿನ್ನಲಿಕ್ಕೆ ನೋಡಿ ಹೂಳ್ತಾ ಇದ್ದಾರೆ. ಭತ್ತದ ಕೃಷಿಗೆ ರೆಡಿ ಆಗ್ತಾ ಇದೆ. ಹಾಗೆ ಇದೆಲ್ಲ ನಮ್ಮದೆಲ್ಲ ಕರ್ಟನ್ ಎಲ್ಲ ಉಂಟು. ಆಮೇಲೆ ಅಲ್ಲಿ ಮೆಣಸಿನ ಗಿಡ ಎಲ್ಲ ಉಂಟು, ಬದನೆಕಾಯಿ ಗಿಡ. ಬಾಕಿ ಉಳಿದದೆಲ್ಲ ತೆಗ್ದಿದ್ದಾರೆ. ಈಗ ನಾವು ತೆಗಿಲಿಕ್ಕೆ ಬಂದದ್ದು. ಅಮ್ಮಲ್ಲಿ ಉರುಡುತ್ತಾ ಇದ್ದಾರೆ. ಅಲ್ಲಿ ದೂರದಲ್ಲಿ ನೋಡಿ ಅಮ್ಮ ಮತ್ತು ತಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಮತ್ತು ಅಪ್ಪ ಇಲ್ಲಿ ಸುತ್ತಲೂ ಕಟ್ಟಿರುವ ಗ್ರೀನ್ ಕಲರ್ ಮೆಶನ್ನು ತೆಗಿತಾ ಇದ್ದೇವೆ. ಅಲ್ಲಿ ದೂರದಲ್ಲಿ ದನಗಳೆಲ್ಲ ಹುಲ್ಲು ಮೇಯ್ತಾ ಇದೆ. ಕೊಕ್ಕರೆಗಳು ನೋಡಿ, ಇಡೀ ಕೊಕ್ಕರೆ ನೋಡಿ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ನಮ್ಮದು ಎಲ್ಲ ತಂದು ಇಲ್ಲಿ ಹಾಕಿದ್ದೆವು, ಕೋಲೆಲ್ಲ ತಂದು ಇಲ್ಲಿ ಹಾಕಿದ್ದೆವು. ಅಪ್ಪ ಅಲ್ಲಿ ಗುಂಡಿ ಮುಚ್ಚುತ್ತಾರೆ, ಅಮ್ಮಲ್ಲಿದ್ದಾರೆ. ಮಳೆ ಎಲ್ಲ ಇದು ಇನ್ನೂ ಸಹ ಒಣಗಲಿಲ್ಲ. ಅದರಲ್ಲಿ ಸಹ ಮಿಡಿ ಹೂಗಳೆಲ್ಲ ಆಗಿತ್ತು. ಕಾಲೆಲ್ಲ ಮಣ್ಣಾಗಿದೆ, ಈಗ ಸ್ವಲ್ಪ ನೀರಲ್ಲಿ ತೊಳ್ಕೊಳ್ಳುವ ಅಂತೇಳಿ. ಮೆಣಸಿನ ಗಿಡ, ಬದನೆ ಗಿಡವನ್ನೆಲ್ಲ ಕಿತ್ತು ಕಿತ್ತು ತೆಗ್ದದ್ದು. ಯಾಕಂದರೆ ದೊಡ್ಡ ದೊಡ್ಡ ಗಿಡಗಳೆಲ್ಲ, ಆಗ ಅದು ಟ್ರ್ಯಾಕ್ಟರಿಗೆ ಆಗುದಿಲ್ಲ, ಅದೆಲ್ಲ ಅಡ್ಡ ಇದ್ದರೆ ಆಗುದಿಲ್ಲ ಹೂಡಲಿಕ್ಕೆ. ಈ ರೀತಿ ಹರಿವೆ ಸೊಪ್ಪೆಲ್ಲ ತೊಂದರೆ ಇಲ್ಲ, ಅದನ್ನು ಅಲ್ಲಿಗೆ ಅಲ್ಲಿಗೆ ಬುಡ ಕಟ್ ಮಾಡಿದರೆ ಅದು tractor ಅದನ್ನು ಎಳ್ಕೊಂಡು ಹೋಗ್ತದೆ. ಮತ್ತು ಕೋಲು ಅದೆಲ್ಲ ಇರಬಾರ್ದು, ಅದನ್ನೆಲ್ಲ ತೆಗೆದು ಒಂದು ಸೈಡಿಗೆ ಮಾಡಬೇಕು. ಒಂದು ಗದ್ದೆ ಹೂಡಿ ಆಯಿತು, ನೆಕ್ಸ್ಟ್ ಈ ಗದ್ದೆಗೆ ಬರ್ತದೆ.
ಇದು ಪದಾರ್ಥ ಮಾಡುವುದಾ?
ಗಳಿಲ್ಲಿ ಒಂದು ಸೌತೆಕಾಯಿ.
ಮತ್ತೆ ಅದರೊಟ್ಟಿಗೆ ಹುಲ್ಲಿನೊಟ್ಟಿಗೆ.
ಸೌತೆಕಾಯಿ ಹಾಂ.
ಹುಲ್ಲೆಲ್ಲಿ ಉಂಟು?
ಅಲ್ಲಿಟ್ಟು.
ಎಷ್ಟುಂಟು?
ಸ್ವಲ್ಪ.
ಒಂದು ಕಟ್ಟೆ ಉಂಟಾ?
ಗೊತ್ತಿಲ್ಲ.
ಒಂದು ಘಟ್ಟ ಬೇಕು ಅದು ಬಂದು.
ಬಚ್ಚತದೆ.
ಅದಕ್ಕೆ ನಾನು
ಇದು ಅದೊಂದು ಉಂಟು, ಅದೊಂದು ಉಂಟಲ್ಲ ಇನ್ನೊಂದು.
ಹಾ? ತೊಗರಿ ಗಿಡ, ಅದನ್ನು ಮನೆ ಹತ್ರ ಹೋಗಿ ನಡುವ ಅಂತ ಹೇಳಿ. ಸ್ವಲ್ಪ ಬದನೆಕಾಯಿ ಅದಕ್ಕೆ, ಅದು ಕೊಡೆ, ಸ್ವಲ್ಪ ಸೌತೆಕಾಯಿ ಮಡಚಿಟ್ಟಾಯಿತು. ಒಂದು ಗದ್ದೆ ಹುಳಿ ಆಯಿತು, ಹೂಡಿ ಆಯಿತು, ಹೂಳುದಲ್ಲ ಹೂಡುದು. ಪಚಾಸನ್ನು ನೋಡಿ. ನಾವೀಗ ಹೊರಟದ್ದು ಮನೆ. ಮನೆಯ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸರಿ ನಡಿಲಿಕ್ಕೆ ಆಗುದಿಲ್ಲ. ನಾವು ಮನೆಗೆ ಹೋಗ್ತೇವೆ, ಅಪ್ಪ ನೋಡ್ಕೊಳ್ತಾರೆ tractor ನ್ನು. ಆಮೇಲೆ ನೋಡಿ, ಆ ಸೈಡ್ ಈ ಸೈಡ್ ಗದ್ದೆ ಹೋಳಿ ಆಯಿತು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಹೊಸತಾಗಿ ನನ್ನ ಚಾನಲ್ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಕೈಯಲ್ಲಿ ಎಳೆದು ಉಳಿದದೆಲ್ಲ ಹಿಡ್ಕೊಂಡು ಹೊರಟದ್ದು.